ಗೋವಿಂದರಾಜು ಅವರೇ, ಮೇಲ್ಮನೆಯ ಸದಸ್ಯರಾದಂಥ ಸಲೀಂ ಅಹಮದ್ ಅವರೇ, ಶಾಸಕರಾದಂಥ ಶ್ರೀ ವಿಶ್ವನಾಥ್ ಅವರೇ, ಮೇಲ್ಮನೆಯ ಸದಸ್ಯರಾದಂಥ ರಾಮೋಜಿ ಗೌಡ ಅವರೇ, ಮಾನ್ಯ ಪುಟ್ಟಣ್ಣ ಅವರೇ, ಮಾನ್ಯ ರವಿ ಅವರೇ, ಒಕ್ಕಲಿಗರ ಸಂಘದ ಅಧ್ಯಕ್ಷರಾದಂಥ ಶ್ರೀ ಹನುಮಂತಯ್ಯ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆತ್ಮೀಯ ಆಹ್ವಾನಿತರೇ, ಇಲ್ಲಿ ನೆರೆದಿರ್ತಕ್ಕಂಥ
ಹಲೋ.
ಆತ್ಮೀಯ
ಈಗ ಶಿವಕುಮಾರ್.
ಸೋದರ ಸೋದರಿಯರೇ,
ಈಗ ಈಗ ಸ್ಟಾರ್ಟ್ ಆಯಿತು.
ಮಾಧ್ಯಮದ ಗೆಳೆಯರೇ,
ಹಾಂ, ಎಲ್ಲ ಆಯಿತು, ಚಾಲನೆ ಎಲ್ಲ ಆಗಿದೆ.
ಇವತ್ತು ಕರ್ನಾಟಕದಾದ್ಯಂತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ
ಹಾಂ,
ನಾಡಪ್ರಭು
ಹಾಂ ಹಾಂ ಸರ್.
ಕೆಂಪೇಗೌಡರವರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಇದು
ನಾನು ಈ ಸಂದರ್ಭದಲ್ಲಿ ನಾಡಿನ ಜನತೆಗೆ ನಾಡಪ್ರಭು ಕೆಂಪೇಗೌಡರ ಜನ್ಮ ದಿನೋತ್ಸವದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ಇದೇ ಸಂದರ್ಭದಲ್ಲಿ ಕೆಂಪೇಗೌಡ ಪ್ರಶಸ್ತಿ ಪುರಸ್ಕೃತರಾದ ಎಲ್ಲ ಪುರಸ್ಕೃತರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ಇನ್ನಷ್ಟು ಜನಪರ ಕಾಳಜಿಯಿಂದ ಸಮಾಜದ ಕೆಲಸಗಳನ್ನು ಮಾಡಲಿ ಅಂತೇಳಿ ನಾನು ಹಾರೈಸ್ತೇನೆ. ಈಗಾಗಲೇ ಪ್ರಸ್ತಾಪ ಮಾಡದಂತೆ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಸರ್ಕಾರ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ, ಇಲ್ಲೇ ನಿರ್ಮಲಾನಂದ ಸ್ವಾಮೀಜಿಯವರಿದ್ದಾರೆ, ಅವ್ರ ಜೊತೆ ಚರ್ಚೆ ಮಾಡಿದೆ. ನೀವು ಸ್ವಲ್ಪ ಅವರ ಹುಟ್ಟಿದ ದಿನ ವಿವಾದ ಇದೆ, ಯಾವ ಡೇಟನ್ನು ನೋಡಿ ಹೇಳಿ, ಇವತ್ತು ಅವತ್ತು ಅವರು ಚರ್ಚೆ ಮಾಡಿ ಜೂನ್ 27ನೇ ತಾರೀಕು ಅವರು ಹುಟ್ಟಿದ್ದು 1510ನೇ ಇಸ್ವಿ ಜೂನ್ 27. ಆ ದಿನ ಮಾಡೋಣ ಅಂತೇಳಿ ಸೂಚಿಸಿದ್ರು. ಅಲ್ಲಿಂದ 2017ನೇ ಇಸ್ವಿ ಅಂತ ಅನಿಸುತ್ತೆ. ಅಲ್ಲಿಂದ ಇವರಿಗೆ ನಿರಂತರವಾಗಿ ಸರ್ಕಾರ ಕೆಂಪೇಗೌಡರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡಿ ಅವರನ್ನು ಸ್ಮರಿಸ್ಕೊಳ್ತಕ್ಕಂಥ, ಅವರಿಂದ ಪ್ರೇರಣೆಯನ್ನು ಪಡೀತಕ್ಕಂಥ ಕೆಲಸವನ್ನು ಮಾಡ್ತದೆ. ಜೊತೆಗೆ ನಾಡಿನ ಜನತೆ ಕೆಂಪೇಗೌಡರ ದಿನಾಚರಣೆಯನ್ನು ಆಚರಣೆ ಮಾಡಿ ಸಂಭ್ರಮಿಸಬೇಕು. ಅಷ್ಟೇ ಅಲ್ಲ, ಹೇಗೆ ಕೆಂಪೇಗೌಡರು ಸಮಾಜಮುಖಿಯಾಗಿ ಕೆಲಸ ಮಾಡಿದರು, ಅದೇ ರೀತಿ ಪ್ರತಿಯೊಬ್ಬರೂ ಕೂಡ ಸಮಾಜಮುಖಿ ಆಗಲಿಕ್ಕೆ, ವಿಶ್ವಮಾನವ ದಾರಿನಲ್ಲಿ ನಡೀಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ಅನ್ನೋ ಕಾರಣದಿಂದ ಕೆಂಪೇಗೌಡರ ಜಯಂತ್ಯೋತ್ಸವ ನಾನು ಈ ಸಂದರ್ಭದಲ್ಲಿ ಕೆಂಪೇಗೌಡರಿಂದ ನಮ್ಮೆಲ್ಲರಿಗೂ ಸ್ಫೂರ್ತಿ ಬರಲಿ, ಪ್ರೇರಣೆಯಾಗಲಿ. ಯಾಕಂತಂದ್ರೆ ಅವರು ಈ ನಾಡಿನ ದೊರೆಯಾಗಿ ಒಂದು ಮಾದರಿ ಆಡಳಿತವನ್ನು ಕೊಟ್ಟಿದ್ದರು. ಮಾದರಿ ಆಡಳಿತ. ಅವರು ಹುಟ್ಟಿನಿಂದ ರೈತ ಸಮುದಾಯದಲ್ಲಿ, ಒಕ್ಕಲಿಗ ಸಮುದಾಯದಲ್ಲಿ ಜನಿಸಿದ್ರು ಕೂಡ ಅವರ ಆಡಳಿತದ ಅವಧಿನಲ್ಲಿ ಯಾವತ್ತೂ ಕೂಡ ಜಾತಿ, ಧರ್ಮ ವಿಂಗಡಣೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಲಿಲ್ಲ. ಎಲ್ಲ ಜನಾಂಗದವರು, ಎಲ್ಲ ಜಾತಿಯವರನ್ನು ಕೂಡ ಅಭಿವೃದ್ಧಿಪಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ನೀವು ಅವರ ಇತಿಹಾಸವನ್ನು ನೋಡಿದಾಗ ಅವರ ಆಡಳಿತ ಕಾಲದ ಅವಧಿನಲ್ಲಿ ಏನೆಲ್ಲ ಮಾಡಿದ್ರು ಅಂತಕ್ಕಂಥದ್ದನ್ನ ತಿಳ್ಕೊಂಡಾಗ ಗೊತ್ತಾಗ್ತದೆ ಅವರು ಜಾತ್ಯತೀತವಾಗಿತ್ತು. ಒಬ್ಬ ಜಾತ್ಯತೀತ ವ್ಯಕ್ತಿ. ಅವರು ಕೃಷ್ಣದೇವರಾಯರ ಕಾಲ, ಆ ಕಾಲದಲ್ಲಿ ಬೆಂಗಳೂರು ನಗರದ, ಬೆಂಗಳೂರು ಪ್ರಾಂತ್ಯದ ಮಾಂಡಲಿಕರಾಗಿದ್ದರು. ಅದಕ್ಕೋಸ್ಕರನೇ ಅವರನ್ನು ನಾಡಪ್ರಭು ಅಂತ ಕರಿತೀವಿ. ಅದಕ್ಕೆ ಅಂಬೇಡ್ಕರ್ ಅವರು ಹೇಳಿದ್ರಲ್ಲ, ಯಾರಿಗೆ ಇತಿಹಾಸದ ಅರಿವಿಲ್ವೋ ಅವ್ರು ಯಾರು ಕೂಡ ಭವಿಷ್ಯ ರೂಪ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಇತಿಹಾಸವನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ನಾವು ಅರ್ಥ ಮಾಡ್ಕೊಂಡು ತಪ್ಪುಗಳನ್ನು ತಿದ್ಕೊಂಡು ಮುಂದೆ ಈ ಮಾನವ ಸಮಾಜ ಇದೆಯಲ್ಲ, ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ಎಲ್ಲರೂ ಮನುಷ್ಯರಾಗಿ ಬಾಳಬೇಕು. ನಾವು ಜಾತಿ, ಧರ್ಮ ಎಲ್ಲ ಇದ್ರೂ ಕೂಡ ಒಟ್ಟಿಗೆ ಮಾನವನಾಗಿ ಬದುಕ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಕೆಂಪೇಗೌಡರು ಅವರ ಆಡಳಿತ ಅವಧಿನಲ್ಲಿ ಯಾವತ್ತೂ ಕೂಡ ಜಾತಿ ಮಾಡಲಿಲ್ಲ. ಇವತ್ತೇನಾದರೂ ಬೆಂಗಳೂರು ಈ ಮಟ್ಟಕ್ಕೆ ಬೆಳೆದಿದ್ರೆ ಅದಕ್ಕೆ ಕೆಂಪೇಗೌಡರು ಕಾರಣ ಅಂತಕ್ಕಂಥದ್ದನ್ನ ಮರೀಲಿಕ್ಕೆ ಸಾಧ್ಯ. ಅವರ ಅವತ್ತೇನೆ ದೂರದೃಷ್ಟಿ ಇಟ್ಕೊಂಡು, ದೂರದರ್ಶಿತ್ವ ಇತ್ತು ಅವರಿಗೆ. ಎಂಥ ಬೆಂಗಳೂರು ನಿರ್ಮಾಣ ಆಗಬೇಕು, ಇಲ್ಲಿನ ಜನ ಹೇಗೆ ಬದುಕಬೇಕು, ಹೇಗೆ ಅವರ ಅಭಿವೃದ್ಧಿ ಆಗಬೇಕು, ಆರ್ಥಿಕ ಸಾಮಾಜಿಕ ಬೆಳವಣಿಗೆ ಯಾವ ರೀತಿ ಆಗಬೇಕು ಅಂತೇಳಿ ಅವರು ಇಡೀ ಪ್ರಾಂತ್ಯದಲ್ಲಿ ಎಲ್ಲ ಜನರಿಗೂ ಕೂಡ ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡಿದರು. ನಿಮಗೆಲ್ಲ ಗೊತ್ತಿದೆ, ಬೆಂಗಳೂರು ನಗರದಲ್ಲಿ ಯಾವುದೇ ಪ್ರಮುಖವಾದಂಥ ನದಿಗಳಿಲ್ಲ, ಕುಡಿಯ ನೀರಿನ ಸಮಸ್ಯೆ ಬರಬಾರದು ಅನ್ನೋ ಕಾರಣ ಅನೇಕ ನೂರಾರು ಕೆರೆಗಳನ್ನು ಕಟ್ಟಿಸಿದ್ರು. ಇವತ್ತು ಬೆಂಗಳೂರಿನಲ್ಲಿ ಕೆರೆಗಳಿದ್ರೆ, ಬೆಂಗಳೂರು ನಗರದಲ್ಲಿ ಕೆರೆಗಳಿದ್ರೆ ಆ ಎಲ್ಲ ಕೆರೆಗಳು ಕೂಡ ಕೆಂಪೇಗೌಡರು ಕೆರೆಗಳು ಅಂತ. ಅನೇಕ ದೇವಾಲಯಗಳು ಕಟ್ಟಿಸಿದ್ರು, ಅನೇಕ ಪೇಟೆಗಳನ್ನು ನಿರ್ಮಾಣ ಮಾಡಿದ್ರು. ಯಾಕಂದ್ರೆ ಆರ್ಥಿಕವಾಗಿ ಬೆಂಗಳೂರು ನಗರ ಬೆಳಿಬೇಕು. ಎಲ್ಲ ವೃತ್ತಿ ಮಾಡ್ತಕ್ಕಂಥ ಜನರು ಅವರ ವೃತ್ತಿಯನ್ನ ಬೆಳವಣಿಗೆ ಮೂಲಕ ಈ ನಗರದ ಅಭಿವೃದ್ಧಿ ಆಗಬೇಕು. ಅನೇಕ ಪೇಟೆಗಳನ್ನು, ಪೇಟೆ, ದೊಡ್ಡ ಪೇಟೆ, ನಗರದ ಪೇಟೆ, ಅನೇಕ ಪೇಟೆಗಳಿದ್ದಾವೆ. ಪೇಟೆ ಎಲ್ಲ ಪೇಟೆಗಳು ನಿರ್ಮಾಣ ಆದದ್ದು ಕೆಂಪೇಗೌಡರ ಕಾಲದಲ್ಲಿ. ನೋಡಿ, ಅವಾಗ ಎಂಥ ದೂರದರ್ಶಿತ್ವ ಇತ್ತು ಅವರಿಗೆ ಆ ಕಾಲದಲ್ಲಿ. 500 ವರ್ಷಗಳ ಹಿಂದೆ ಆ ದೂರದರ್ಶಿತ್ವ ಇತ್ತಲ್ಲ, ಅದು ಎಲ್ರಿಗೂ ಕೂಡ ಬರಬೇಕು. ನಮ್ಮ ಸಮಾಜ 50 ವರ್ಷದಲ್ಲಿ ಏನಾಗಬೇಕು, 100 ವರ್ಷದಲ್ಲಿ ಏನಾಗಬೇಕು, 150 ವರ್ಷದಲ್ಲಿ ಏನಾಗಬೇಕು, 200 ವರ್ಷದಲ್ಲಿ ಏನಾಗಬೇಕು ವಿಚಾರ ಮಾಡ್ತಕ್ಕಂಥ ಇದಿದೆಯಲ್ಲ, ಅದು ಅದನ್ನೇ ನಾವು ವಿಷನರಿ ಅಂತ ನಾವು ಕರಿತೀವಿ. ವಿಷನರಿ, ದೂರದರ್ಶಿತ್ವ ಇರ್ತಕ್ಕಂಥವ್ರು, ದೂರದೃಷ್ಟಿ ಇರ್ತಕ್ಕಂಥವ್ರು. ಸೊ ಅಂಥ ವ್ಯಕ್ತಿ ಇವತ್ತು ನಾವು ಅವರನ್ನ ನೆನ್ಕೊಳ್ತಾ ಇರ್ತಕ್ಕಂಥದ್ದು ಇದೆಯಲ್ಲ, ಪ್ರತಿಯೊಬ್ಬರ ಕರ್ತವ್ಯ. ಅನೇಕ ಜನ ರಾಜ ಮಹಾರಾಜರುಗಳು ಬಂದು ಹೋಗಿದ್ದಾರೆ, ಪಾಳ್ಯಗಾರರು ಬಂದು, ನಾಡಪ್ರಭುಗಳು ಬಂದು ಹೋಗಿದ್ದಾರೆ. ಆದರೆ ಎಲ್ಲರನ್ನೂ ನೆನ್ಕೊಳ್ಳಲ್ಲ. ಯಾರು ಸಮಾಜಮುಖಿಯಾಗಿ ಕೆಲಸ ಮಾಡಿರ್ತಾರೆ ಮಾತ್ರ.
ಇದೆರಡೆ ಇವೆಲ್ಲ.
ಮಾತು ಅವರಿಂದ ಪ್ರೇರಣೆಯನ್ನ, ಸ್ಫೂರ್ತಿಯನ್ನ ಪಡಿತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಅದಕ್ಕೋಸ್ಕರ ಕೆಂಪೇಗೌಡರ ಈ ಭಾಗ ಅವರೇನು ಅವರು ಬದುಕಿದ್ರು, ಆ ಎಲ್ಲ ಭಾಗಗಳು ಕೂಡ ಅಭಿವೃದ್ಧಿ ಆಗಬೇಕು ಅಂತೇಳಿನೇ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರ ಕೇಳಿಸಲ್ವಾ? ಈ ಕಡೆ ತಿರ್ಕೊಂಡಿದ್ರಿಂದ ಕೇಳಿಸ್ತಾ ಇಲ್ಲ. ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರ ಅದನ್ನು ಕೂಡ ಸಲಹೆ ಕೊಟ್ಟವರು ಪೂಜ್ಯ ಸ್ವಾಮೀಜಿಯವರು, ಅದರಂತೆ ಮಾಡಿದ್ದೇವೆ. ಕೆಂಪೇಗೌಡರ ಹೆಸರಿನಲ್ಲಿ ಬೆಂಗಳೂರು ನಗರವನ್ನ ಅಭಿವೃದ್ಧಿಪಡಿಸಲಿಕ್ಕೆ ಇವತ್ತು ವಿಶ್ವವಿಖ್ಯಾತ ಬೆಂಗಳೂರು ಆಗಿತ್ತೆ, ಬ್ರ್ಯಾಂಡ್ ಬೆಂಗಳೂರು ಅಂತ ನಾವು ಅಭಿವೃದ್ಧಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಕೆಂಪೇಗೌಡರು ನಿರ್ಮಾಣ ಮಾಡಿದಂಥ ಅವರ ಪ್ರಯತ್ನ ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ನಾನು ಡಿ.ಕೆ. ಶಿವಕುಮಾರ್, ಗೋವಿಂದರಾಜು ನಾವೆಲ್ಲರೂ ಕೂಡ ಡೆಲ್ಲಿಗೆ ಹೋಗ್ಬೇಕಾಗಿದೆ. ಮಾತಾಡಿ ಆಮೇಲೆ ನಿಧಾನ ಮಾಡಿ ನಾವು ಡೆಲ್ಲಿಗೆ ಹೋಗ್ತೀವಿ ಅಂತೇಳಿ ಆತುರಾತುರವಾಗಿ ಮುಗಿಸೋದು ಬೇಡ, ಕಾರ್ಯಕ್ರಮ ನಿಧಾನವಾಗಿ ಮಾಡಿ ಅಂತ ಅಂಗಡಿ ಕನ್ನಡ KH ಮುನಿಯಪ್ಪನವರು ಕೂಡ ಇದ್ದು ಮಾತಾಡಲಿ ಅಂತೇಳಿ ಹೇಳಿ ಸೂಚನೆ ಕೊಟ್ಟು ಅವರಿಗೆ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆದಿದೆ. ನೀವೆಲ್ಲರೂ ಕೂಡ ಉತ್ಸಾಹದಿಂದ ಭಾಗಿಯಾಗಿದ್ದೀರಿ. ನೀವೆಲ್ಲರಿಗೂ ಕೂಡ ನಾನು ಇಷ್ಟೇ ಹೇಳೋದು, ಕೆಂಪೇಗೌಡರು ಹೇಗೆ ಜಾತ್ಯತೀತವಾಗಿ ಬದುಕಿದ್ರು ಅದೇ ರೀತಿ ಕೆಂಪೇಗೌಡರು ಯಾವುದೇ ಒಂದು ಜಾತಿ ಸೀಮಿತರಾದವರು, ಈ ಸಮಾಜ ಅವರನ್ನ ಸ್ಮರಿಸ್ಕೋಬೇಕು, ಸಮಾಜದ ಎಲ್ಲ ಜನರು ಕೂಡ ಸ್ಮರಿಸ್ಕೋಬೇಕು, ಅವರು ಮಾಡಿದಂಥ ಕೆಲಸಗಳನ್ನು ಸ್ಮರಿಸ್ಕೋಬೇಕು. ಸೊ ಅದು ನಾವು ಕೆಂಪೇಗೌಡರಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಕೆಂಪೇಗೌಡರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆಂಪೇಗೌಡ.